ನಮಸ್ಕಾರ. ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟ್ಸ್ ಗಳಿಗಾಗಿ ವೇಟ್ ಮಾಡ್ತಿದ್ದಂತವ್ರಿಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿರುವಂತ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ಹಾಗೆ ಕೊನೆವರೆಗೂ ನೋಡಿ, ಯಾಕಂದ್ರೆ ರೇಷನ್ ಕಾರ್ಡ್ ಅಪ್ಡೇಟ್ಸ್ ಗಳಿಗಾಗಿ ಕಾಯ್ತಾ ಇದ್ದಿದ್ದಂತವ್ರಿಗೆ ಈ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಖಂಡಿತವಾಗ್ಲೂ ಸಿಗುತ್ತೆ. ಹೌದು, ಪ್ರತಿ ನಿತ್ಯಾನು ನನ್ನ ಚಾನೆಲ್ ಅಲ್ಲಿ ಕಮೆಂಟ್ ಗಳನ್ನ ಹಾಕ್ತಾ ಇದ್ದೀರಾ, ಯಾವಾಗ ಅರ್ಜಿ ಸಲ್ಲಿಕೆಗೆ ಅವಕಾಶನ ಕೊಡ್ತಾರೆ, ಯಾವಾಗ ನಾವು ಅರ್ಜಿನ ಸಲ್ಲಿಸಬಹುದು ಅಂತ ಹೇಳಿ ಬಹಳಷ್ಟು ಜನ ಬಹಳಷ್ಟು ಜನ ಕಮೆಂಟ್ ಗಳನ್ನ ಹಾಕ್ತಾ ಇದ್ದೀರಾ. ಅಂತವ್ರಿಗೆ ಈ ವಿಡಿಯೋದಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ ಖಂಡಿತವಾಗ್ಲೂ ಸಿಗುತ್ತೆ. ಏನು ವಿಚಾರ ಅಂತ ಹೇಳಿದ್ರೆ, ನಿಮ್ಗೆ ನಾನು ವಿಡಿಯೋಸ್ ಗಳಲ್ಲಿ ಮಾಡ್ಕೋತಾ ಬಂದಿದ್ದೀನಿ, ನಿಮ್ಗೆ ರೇಷನ್ ಕಾರ್ಡು ಯಾವ ರೀತಿ ಯಾವಾಗ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಶುರು ಆಗತ್ತೆ, ಯಾವಾಗ ಹೋಗಿ ನಾವು ಮಾಡಿಸ್ಕೋಬೇಕು ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ಸೊ ರೇಷನ್ ಕಾರ್ಡು ಬಹಳ ಇಂಪಾರ್ಟೆಂಟ್ ಡಾಕ್ಯುಮೆಂಟ್, ಕರೆಕ್ಟ್ ಅಲ್ವಾ? ಈಗ ಬರೋಬ್ಬರಿ ನಮ್ಮ ಕರ್ನಾಟಕದಲ್ಲಿ ಹತ್ತು ಲಕ್ಷ ಜನರು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿ ವೇಟ್ ಮಾಡ್ತಾ ಇದ್ದಾರೆ. ಹತ್ತು ಲಕ್ಷ ಜನರು ವೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರೆಲ್ಲ ನಿಜವಾಗ್ಲೂ B P L ration card ಬೇಕಾಗಿರೋರು. ಒಂದು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಅವರು ಏನೋ ಊಟಕ್ಕೆ ಕಷ್ಟ ಆಗಿರ್ಬೋದು, ಅಥವಾ ಅವ್ರಿಗೆ ರೇಷನ್ಗಳು ಬೇಕು ಅಂತ ಹೇಳಿ ಹತ್ತು ಲಕ್ಷ ಜನರು ವೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಮಾಷೆ ಅಲ್ಲ. ಸೊ ಈ ಹತ್ತು ಲಕ್ಷ ಜನರು ಹಾಕ್ಬೇಕು ಅರ್ಜಿನ ಅಂತ ಕಾಯ್ತಾ ಇರೋರಿಗೆ ದಿನಾಂಕನ ಯಾವತ್ತು ಅನೌನ್ಸ್ ಮಾಡ್ತಾರೆ ನೋಡಿ. ಕ್ಲಿಯರ್ ಆಗಿ ನಾನು ಹೇಳ್ತಾ ಇದ್ದೀನಿ, ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ಮೂವತ್ತನೇ ತಾರೀಕಿನ ಒಳಗೆ ಯಾವತ್ತಾದ್ರೂ ಒಂದು ದಿನ ಅವಕಾಶನ ಕೊಡ್ತೀನಿ ಅಂತ ಸರ್ಕಾರದವರು ಘೋಷಣೆಯನ್ನ ಮಾಡಿದ್ರು. ಇವತ್ತು ತಾರೀಕು ಇಪ್ಪತ್ತಾಯ್ತು, ಇನ್ನೂ ಸಹ ವೆಬ್ಸೈಟ್ ನ ಓಪನ್ ಮಾಡ್ಲಿಲ್ಲ, ಇನ್ನೂ ಸಹ ಇದಕ್ಕೆ ಅರ್ಜಿ ಸಲ್ಲಿಸ್ಲಿಕ್ಕೆ ನಿಮ್ಗೆ ಅವಕಾಶನ ಕೊಟ್ಟಿಲ್ಲ. ಆದ್ರೆ ಇಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಏನಾಗಿದೆ ಅಂತ ಹೇಳಿದ್ರೆ, ಯಾವತ್ತಾದ್ರೂ ಒಂದು ದಿನ ಅವಕಾಶ ಕೊಡ್ತೀವಿ ಅಂತ ಹೇಳಿದಂತ ಸರ್ಕಾರ ಇವಾಗ ನಾವು ಎರಡು ದಿನ ಅವಕಾಶನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಏನಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ನಿಮ್ಗೆಲ್ಲ ಗೊತ್ತು, ಇವಾಗ ಒಂದು ದಿನ ಅವಕಾಶ ಕೊಟ್ಟು ಹತ್ತು ಲಕ್ಷ ಜನರು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿದ್ರೆ ಬೆಂಗಳೂರು ಗ್ರಾಮೀಣ ಒನ್ ಮುಂದೆ ಒಂದಷ್ಟು ಉದ್ದ ಲೈನ್ ಅಲ್ಲಿ ನಿಂತ್ಕೋತಾರೆ. ಸೊ ಒಂದಿನದಲ್ಲಿ ಇದು ಆಗದೆ ಇಲ್ದಿರುವಂತ ಮಾತು, ಯಾಕಂದ್ರೆ ಅಷ್ಟು ಲಕ್ಷಾಂತರ ಜನ ಹಾಕ್ಬೇಕು ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಸೊ ಏನ್ ಮಾಡಿದ್ರು ಸರ್ಕಾರದವರು, ಎರಡು ದಿನಕ್ಕೆ ವಿಸ್ತರಣೆನ ಮಾಡಿದ್ದಾರೆ. ಸೊ ಬ್ಯಾಕ್ ಟು ಬ್ಯಾಕ್ ಎರಡು ದಿನಗಳು ನಿಮಗೆ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶನ ಕೊಡ್ತಾ ಇದ್ದಾರೆ. ಹಾಗೇನೆ ಆನ್ಲೈನ್ ಅಲ್ಲಿ ಸಹ ನೀವು ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶನ ಕೊಡ್ತಾ ಇದ್ದಾರೆ. ಆನ್ಲೈನ್ ಅಲ್ಲಿ ಆಲ್ರೆಡಿ ನಿಮಗೆ ಕರೆಕ್ಷನ್ ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ಅವಕಾಶ ಇದೆ, ಬಟ್ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಗೆ ಆನ್ಲೈನ್ ಅಲ್ಲಿ ಅವಕಾಶ ಕೊಟ್ಟಿಲ್ಲ. ಬಟ್ ಈಗ ಎರಡು ದಿನ ಯಾವಾಗ ನಿಮ್ಗೆ ಅವಕಾಶ ಕೊಡ್ತಾರೆ ಅವತ್ತು ಸಹ ಆನ್ಲೈನ್ ಅಲ್ಲೂ ಸಹ ನಿಮ್ಗೆ ಅವಕಾಶನ ಕೊಡ್ತಾರೆ. ಆನ್ಲೈನ್ ಅಲ್ಲಿ ಅಂತ ಹೇಳಿದ್ರೆ ನೀವ್ ಎಲ್ಲೋಗ್ಬೋದು ಅಂತ ಹೇಳಿದ್ರೆ ವೆಬ್ ವೆಬ್ ಸೆಂಟರ್ಗಳಿರ್ತಾವಲ್ಲ, ಸೈಬರ್ ಸೆಂಟರ್ಗಳಿರ್ತಾವಲ್ಲ, ಈ ಸೈಬರ್ ಸೆಂಟರ್ಗೂ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ನ ಸಲ್ಲಿಸಬಹುದು. ಬೆಂಗಳೂರು ಗ್ರಾಮೀಣ ಒನ್ ಮುಂದೆನೆ ಹೋಗಿ ನಿಂತ್ಕೋಬೇಕು ಅಂತ ಏನೂ ಇಲ್ಲ. ಅವರು ಸಹ ಅಪ್ಲಿಕೇಶನ್ ಹಾಕಕ್ಕೆ ಅವ್ರಿಗೂ ಸಹ ಲಾಗಿನ್ ಐಡಿಸ್ ಕೊಟ್ಟಿರ್ತಾರೆ. ಆದ್ರೆ ನಾವು ಮನೇಲೆ ಕುತ್ಕೊಂಡು ಲಾಗಿನ್ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಗೆ ಅವಕಾಶ ಇರೋಲ್ಲ, ಯಾಕಂದ್ರೆ ನಮ್ಗೆ ಲಾಗಿನ್ ಕ್ರೆಡೆನ್ಶಿಯಲ್ ಸರ್ಕಾರದವರು ಕೊಟ್ಟಿರೋದಿಲ್ಲ. ಸೊ ಹಾಗಾಗಿ ಇವಾಗ ಎರಡು ದಿನ ವಿಸ್ತರಣೆ ಮಾಡಿದ್ದಾರೆ. ಬಟ್ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಅದ್ರಲ್ಲಿ ಯಾವ ದಿನಾಂಕ ಅಂತ ಹೇಳಿ ಇನ್ನೂ ಸಹ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಸೊ ದಯವಿಟ್ಟು ಕಾಯಿರಿ, ನನಗೆ ಗೊತ್ತು ನೀವೆಲ್ಲರೂ ವೇಟ್ ಮಾಡ್ತಾ ಇದ್ದೀರಾ ಅಪ್ಡೇಟ್ಸ್ ಗಳಿಗೆ ಅಂತ ಹೇಳ್ಬಿಟ್ಟು. ಆದಷ್ಟು ಬೇಗ ನಾನು ಅಪ್ಡೇಟ್ ನ ಕೊಡ್ತೀನಿ, ಯಾಕಂದ್ರೆ ಆ ಎರಡು ದಿನ ಯಾವತ್ತು ಅಂತ ಹೇಳಿ ಸರ್ಕಾರದವರು ಘೋಷಣೆ ಮಾಡೋ ತನಕ ನಾವು ಸಹ ವೇಟ್ ಮಾಡ್ಬೇಕಾಗತ್ತೆ. ನಿಮ್ಮ ಮುಂದೆ ಬಂದು ನಾವು ಏನು ಫೇಕ್ ನ್ಯೂಸ್ ನ ಕೊಡ್ಲಿಕ್ಕೆ ಆಗೋದಿಲ್ಲ, ಅಥವಾ ಇವತ್ತು ಹೋಗಿ ಬಂದ್ಬಿಟ್ಟಿದೆ ಅಂತ ಹೇಳಿ ನಾವು ವಿಡಿಯೋನ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ ನಿಮ್ಮ ಸಮಯನ ವ್ಯರ್ಥ ಮಾಡ್ಕೊಳ್ಳೋದು ಬೇಡ. ಸೊ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಒತ್ತಿರಿ. ನೋಟಿಫಿಕೇಶನ್ಸ್ ನಿಮ್ಮ ಮೊಬೈಲ್ ಖಂಡಿತವಾಗ್ಲೂ ಬರುತ್ತೆ. ರೇಷನ್ ಕಾರ್ಡ್ ಬಿಟ್ಟಿದ್ ಕೂಡ್ಲೆ ನಾನ್ ನಿಮಗೆ ಅಪ್ಡೇಟ್ ನ ಮಾಡ್ತೀನಿ. ಇಮಿಡಿಯೇಟ್ ಆಗಿ ಹೋಗಿ ನೀವು ಡಾಕ್ಯುಮೆಂಟ್ಸ್ ನ ರೆಡಿ ಇಟ್ಕೊಂಡು ಹೋಗ್ಬಿಟ್ಟು ಬರ್ಬೋದು. ಹಾಗೇನೆ ಅಪ್ರೂವಲ್ ಯಾವಾಗ ಕೊಡ್ತಾರೆ ಅಂತ ಹೇಳಿದ್ರೆ ಟ್ವೆಂಟಿ ಫೋರ್ ಅಲ್ಲಿ ನಿಮ್ಗೆ ಟ್ವೆಂಟಿ ತ್ರೀ ಅಲ್ಲಿ ಯಾರ್ಯಾರ್ದು ಅಪ್ರೂವಲ್ ಆಗಿದೆ ಅವ್ರದ್ದು ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ತಾ ಇದ್ದಾರೆ. ಸೊ ಅದಕ್ಕಿಂತ ಹಿಂದೆ ಹಾಕಿರೋರ್ದು ಇನ್ನೂ ಸಹ ಅಪ್ರೂವಲ್ ಆಗ್ಲಿಲ್ಲ. ಯಾವಾಗ ಅಪ್ರೂವಲ್ ಆಗುತ್ತೆ ಅಂತ ಸಹ ನಾನು ನಿಮ್ಗೆ ಅಪ್ಡೇಟ್ ನ ಮಾಡ್ತಾ ಹೋಗ್ತೀನಿ. ಸೊ ಇದರಿಂದ ನಿಮ್ಗೆ ರೇಷನ್ ಕಾರ್ಡಿನ ಬಗ್ಗೆ ಒಂದಷ್ಟು ಮಾಹಿತಿ ಹಾಗೇನೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ಅಪ್ಡೇಟ್ಸ್ ಗಳಿಗಾಗಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.